ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರೇನು? ನಾನು ಮಸ್ತ್ ಅದೇನು ನೋಡ್ರಿ. ನೀವು ಹೆಂಗದೀರಿ?
ಸೂಪರ್.
ಇವರು ಮಸ್ತ್ ಅದಾರಿ. ನಾವು ಈಗ ಧಾರವಾಡ ಪೇಡೆ ಮಾಡತ್ತೀರಿ. ಹೆಂಗ ಏನಂತಂದು ನಮ್ಮ ಮನೆಯವ್ರ ರೆಸಿಪಿ ಹೇಳ್ತಾರ, ಏನೇನು ಮಾಡ್ಬೇಕು ಏನೇನಿಲ್ಲ ಅಂತಂದು ತೋರಿಸ್ತೀನಿ ಬರ್ರಿ ಹೆಂಗೆ ಮಾಡೋದಂತ.
ಇದು ನಮ್ಮ ಮನೆಯವ್ರು ಹೇಳ್ತೀನಿ ಹೇಳ್ಕೊತ ಮಾಡ್ತೇನೆ ಅಂದ್ರಿ, ಆದ್ರೆ ಅವರು ಹೇಳಕ್ಕೆ ಮಾತಾಡೋಕ್ಕೆ ಒಂಥರ ಇದನ್ನು ಮಾಡ್ಕೊಳತ್ರು, ಹಂಗೆ ಕ್ಲಿಯರಾಗಿ ಹೇಳಿಲ್ಲ. ನೀನು ಆಮ್ಯಾಗ ವಾಯ್ಸ್ ಓವರ್ ಕೊಡು ಅಂತಂದು ಹೇಳಿದ್ರು. ಇಲ್ಲೇ ಫಸ್ಟಿಗೆ ಧಾರವಾಡ ಪೇಡ ಮಾಡೋಕೆ ಒಂದು ಬೌಲ್ ಸಕ್ರೆ ತೊಗೊಂಡೇವ್ರಿ. ಅಂದ್ರೆ ಇದು ಬೋರೋ ಸಕ್ರೆ ರೀ. ಒಂದು ಬೌಲ್ ಸಕ್ರೆಗೆ ಒಂದು ಅರ್ಧ ಅಷ್ಟು ಗ್ಲಾಸಸ್ ನೀರು, ಅಂದ್ರೆ ಬರೀ ಸಕ್ರೆ ಮುನುಗ್ಬೇಕಷ್ಟೇ ರೀ. ಅದು ಫುಲ್ ಜಾಸ್ತಿ ನೀರು ಹಾಕಂಗಿಲ್ಲ. ಇದು ಫುಲ್ ಕೈ ಬಿಡ್ಲಾರಂಗೆ ಫುಲ್ ಆಡಿಸ್ಕೋತ ಇರ್ಬೇಕು ರೀ. ಅದು ಫುಲ್ ಗಟ್ಟಿ ಅಂದ್ರೆ ಸ್ವಲ್ಪ ಅಂದ್ರೆ ಸಕ್ರೆ ಪುಡಿ ಟೈಪ್ ಬರುತ್ತೆ ರೀ ಅದು. ಆ ಥರ ಮಾಡ್ಕೋತ ಇರ್ಬೇಕು ಫುಲ್ ಗಟ್ಟಿ ಆಗೋ ತನಕ. ಸಕ್ರೆ ಪುಡಿ ಹಾಕಿದರೂ ಚಲೋ ಆಗೋದಿಲ್ಲ ರೀ ಅದು. ಹಾಗಾಗಿ ಇದು ಬೋರೋ ಸಕ್ರೆ ಅಂತಂದು ಇದನ್ನು ಮಾಡ್ಕೋಬೇಕು ರೀ ಧಾರವಾಡ ಪೇಡೆಗೆ. ಇದು ಫುಲ್ ಕೈ ಆಡಿಸ್ಕೋತ ಇರ್ಬೇಕು ರೀ. ಬಟ್ ವಿಡಿಯೋದೊಳಗೆ ಪಟ್ ಅಂತ ಒಂದು ಏಳೆಂಟು ನಿಮಿಷದಾಗ ಮುಗಿತೈತಿ. ಆದ್ರೆ ಮಾಡೋದು ಸ್ವಲ್ಪ ಕಷ್ಟ, ಕೈ ಹಿಡಿತೈತಿ, ಕೈನೂ ನೋವು ಆಕ್ಕವ್ರಿ. ತಿರುವಿ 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 ಟೈಮ್ ಭಾಳ ಬೇಕಾಕೈತಿ. ಆಲ್ಮೋಸ್ಟ್ ಒಂದು ತಾಸು ಅಂತೂ ಬೇಕಾ ಬೇಕು ರೀ. ಒಂದು ತಾಸು ಇಲ್ದೆ ಆಗೋದಿಲ್ಲ ಇದು. ಅಷ್ಟು ಟೈಮ್ ಹಿಡ್ದು ಹಿಡಿತೈತಿ ನೋಡಿರಿ. ಇಲ್ಲಿ ಫುಲ್ ಗಟ್ಟಿ ಆಕೋತ ಬಂತದು ಸಕ್ರೆ. ಹಿಂಗೆ ಅದು ಸ್ವಲ್ಪ ಹಿಂಗೆ ಗಟ್ಟಿ ಆಗುತ್ತೇನೆ ಗ್ಯಾಸ್ ಆಫ್ ಮಾಡಿ ತಿರುಗ್ಬೇಕು ನೋಡಿರಿ ಇದನ್ನು. ಸ್ವಲ್ಪ ಗಟ್ಟಿ ಆದ ಕೂಡಲೇ ಗ್ಯಾಸ್ ಆಫ್ ಮಾಡ್ಬೇಕು ರೀ, ಇಲ್ಲಾಂದ್ರೆ ಮತ್ತೆ ಫುಲ್ ಗಂಟು ಗಂಟು ಆಕ್ಕೈತದು. ಫುಲ್ ಆರಿಸಿ ಗ್ಯಾಫ್ ಗ್ಯಾಸ್ ಆಫ್ ಮಾಡಿ ಹಿಂಗೆ ಪುಡಿ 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 ಮಾಡ್ಕೋಬೇಕು ರೀ. ಅಂದರೂ ಸ್ವಲ್ಪ ಗಂಟು ಗಂಟು ಉಳಿತೈತಿ. ಮತ್ತು ನಾವು ಫುಲ್ ಸ್ವಲ್ಪ ಕೈಲಿ ಆದಷ್ಟು ಕೈಲಿ ತಿರ್ಕೊಂಡು ಇನ್ನೊಂದು ಸ್ವಲ್ಪ ಬೌಲಿಲೆ ನಮ್ಮ ಮನೆಯವ್ರು ಫುಲ್ ಪುಡಿ ಪುಡಿ ಮಾಡಿದ್ರಿ ಇದನ್ನು. ಪುಡಿ ಪುಡಿ ಮಾಡಿ ಆದ್ಮೇಲೆ ಮತ್ತು ಅದು ಫುಲ್ ಸಣ್ಣಗೆ ಬರಬೇಕಲ್ಲ, ಹಾಗಾಗಿ ಮತ್ತು ನಾನು ಸ್ವಲ್ಪ ಸಾನಿಗೆ ಹಿಡಿದು ಸಾನ್ಸಾತಿದ್ದೆ ನೋಡಿರಿ. ಸಾನಿಸೆ ತಗೊಳದ್ರಿ, ಯಾಕಂದ್ರೆ ಸ್ವಲ್ಪ ಗಂಟು ಗಂಟು ಉಳ್ದ ಬಿಡ್ತೈತಿ. ಫುಲ್ ಸಣ್ಣಗೆ ಅಂತೂ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಸಾನಿಸಿ ಇನ್ನೊಂದು ಚೂರು ಗಂಟು ಗಂಟು ಇತ್ತು. ಮತ್ತು ಅದನ್ನು ಸ್ವಲ್ಪ ಬೌಲಿಲೆ ತಿಕ್ಕಿ ಫುಲ್ ಇಷ್ಟು ಬಂತು ನೋಡಿರಿ. ಇದೊಂಥರ ಸಣ್ಣಗೆ ಚಿರುಟಿ ರವೆ ಬಂದಂಗೆ ಬಂತು ರೀ. ಆ್ಯಕ್ಚುಲಿ ಈ ಇದು ಮೇನ್ ರೀ ಧಾರವಾಡ ಪೇಡೆಗೆ ಇದನ್ನು ಮಾಡ್ಕೊಳಬೇಕು. ಸಕ್ಕರೆ ಪುಡಿ ಇದ್ರೆ ಟೇಸ್ಟ್ ಆಗೋದಿಲ್ಲ ಅದು. ಸಕ್ಕರೆ ಪುಡಿ ಫುಲ್ ಸಾಫ್ಟ್ ಇರ್ತೈತಲ್ಲ, ಹಾಗಾಗಿ ಸಕ್ಕರೆ ಪುಡಿಲೇ ಆಗೋದಿಲ್ಲ ರೀ. ಈಗ ಪೇಡೆ ಮಾಡ್ಕೊಳಕ್ಕೆ ರೀ ಒಂದು ಬೌಲ್ ಹಾಲಿನ ಪುಡಿ, ಒಂದು ಬೌಲ್ ಹಾಲು ಮತ್ತು ತುಪ್ಪ. ತುಪ್ಪ ನೋಡಿ ಹಾಕೋರಿ ನಿಮ್ಗೆ ಎಷ್ಟು ಬೇಕಷ್ಟು. ಇಲ್ಲಿ ನಮ್ಮ ಮನೆಯವ್ರು ಒಂದು ಸ್ಪೂನ್ ತುಪ್ಪ ಹಾಕ್ಕೊಳತ್ತಾರ ರೀ. ಅದು ಇಲ್ಲಿ ಥಂಡಿಗೆ ಫುಲ್ ಗಟ್ಟಿ ಆಗಿಬಿಟ್ಟೈತಿ, ಸ್ಪೂನ್ನಾಗಿಂದ ಬೀಳುವಲ್ ಸಹಿತ ಅಷ್ಟು ಗಟ್ಟಿಯಾಗೈತಿ. ತುಪ್ಪ ಕರಗಿ ಆದ್ಮ್ಯಾಗ ಹಾಲಿನ ಪುಡಿ ಹಾಕ್ಕೊಳತ್ತಾರ ನೋಡಿರಿ. ಇದು ಹಾಲಿನ ಪುಡಿನೂ ಒಂಚೂರು ಕೈ ಬಿಡ್ಲಾರಂಗೆ ತಿರುಗ್ಬೇಕು ರೀ. ಇದನ್ನು ಇದನ್ನು ಕೈ ಬಿಡೋಂಗಿಲ್ಲ, ಇದು ಮತ್ತೆ ಹೊತ್ತತ್ತಂತಂದು ಫುಲ್ ಕೈ ಬಿಡ್ಲಾರಂಗೆ ಇದನ್ನು ಬ್ರೌನ್ ಕಲರ್ ಬರೋ ಹಂಗೆ ಹುರ್ಕೋಬೇಕು ನೋಡಿರಿ.
ಇಲ್ಲಿ ಫುಲ್ ಅಡುಗೆ ಮನೆಯೆಲ್ಲ ಮೆಸ್ಸಿ ಮೆಸ್ಸಿ ಆಗಿತ್ತು ಫುಲ್. ಆಗತನ ಎಲ್ಲ ಕ್ಲೀನ್ ಮಾಡಿದ್ದೆ ರೀ. ಅಡುಗೆ ಅದು ಮಾಡಿ ಮತ್ತು ನಮ್ಮ ಮನೆಯವರು ಇದೊಂದು ಮಾಡೋಣ ಬಾ ಅಂತ ಈ ಕಾಯ್ಕ ಸ್ಟಾರ್ಟ್ ಮಾಡಿದ್ರೆ ಇದು ಫುಲ್ ಹಿಂಗಾತು ನೋಡ್ರಿ. ಇಲ್ಲಿ ಹಾಲಿನ ಪುಡಿ ಬ್ರೌನ್ ಕಲರ್, ಅದು ಸ್ವಲ್ಪ ಗಂಟು ಗಂಟು ಬಂತ್ರಿ. ಅದು ಸ್ವಲ್ಪ ಕಡಾಯಿ ಇಲ್ಲ ಅದೇನು ಪ್ಯಾನ್ ಅಂತ ಸ್ವಲ್ಪ ಅಗ್ಲಿದ್ರೆ ಭಾಳ ಅನುಕೂಲ ಆಕ್ಕೈತ್ರಿ ಇದನ್ನು ಮಾಡೋಕೆ, ಇಲ್ಲ ಸ್ವಲ್ಪ ಗಂಟು ಗಂಟು ಉಳ್ಕೋತೈತಿ. ಇಲ್ಲಿ ಹಾಲು ಹಾಕ್ಕೊಳತ್ತೆ ನೋಡ್ರಿ, ಅಂದ್ರೆ ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕು ರೀ ಅದು ಹಾಲಿನ ಪೌಡ್ರೆಲ್ಲ. ಬ್ರೌನ್ ಕಲರ್ ಬಂದ ಮೇಲೆ ಹಾಲು ಹಾಕ್ಕೋತ ಎಷ್ಟು ಬೇಕಷ್ಟು ಎಷ್ಟು ಬೇಕಷ್ಟು ಹಾಲು ಹಾಕ್ಕೋತ ಕಟ್ಟಾಡ್ಸ್ಕೋತ ಇರ್ಬೇಕು ರೀ ಇದು. ಇದು ನಮ್ಮ ಮನೆಯವ್ರು <laughs> ಸ್ವಲ್ಪ ಕೈ ಬಿಟ್ರೆ ಇನ್ನು ಅದು ಕಡಾಯಿ ಸ್ವಲ್ಪ ಹತ್ತಿ ಆತ್ರಿ, ಹಾಗಾಗಿ ಸ್ವಲ್ಪ ಹಾಲಿನ ಪುಡಿ ಸ್ವಲ್ಪ ಜಾಸ್ತಿ ಗಂಟು ಗಂಟು ಉಳ್ದಂಗೆ ಆತು. ಆದ್ರೆ ಲಾಸ್ಟಿಗೆ ಸ್ವಲ್ಪ ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ತೀವಿ ರೀ, ಒಂಚೂರು ಚೂರು ಉಳಿತೈತಿ. ಇಲ್ಲಿ ಅವ್ರಿಗೆ ಬೇಸ್ರ ಆತಂತ ಅಂದು ಮತ್ತು ನಾ ಶಿಫ್ಟ್ ಆದ್ನಿ ರೀ. ಅಂದ್ರೆ ಫುಲ್ ಕ ಅದನ್ನು ಆಡಿಸ್ಕೋತ ಇರ್ಬೇಕು ರೀ, ಕೈ ಬಿಡೋ ಹಾಗೆ ಇಲ್ಲ. ಅಂದ್ರೆ ಸಾಫ್ಟಾಗಿ ಬರ್ತೈತೆ ರೀ ಅದು. ಕೈ ಬಿಟ್ರೆ ತಳ ಹಿಡಿತೈತಿ, ಇಲ್ಲ ಗಂಟು ಗಂಟು ಆಕ್ಕೈತಿ. ಹಾಗಾಗಿ ಆಡಿಸ್ಕೋತಿರ್ಬೇಕಲ್ಲ, ಸ್ವಲ್ಪ ಕೈ ನೋವು ಬರ್ತೈತಿ. ಟೈಮ್ನು ಭಾಳ ಬೇಕು ರೀ ಇದನ್ನು ಧಾರವಾಡ ಪೇಡೆ ಮಾಡೋಕ್ಕೆ. ಇಲ್ಲಿ ಹಾಲು ಹಾಕೋತ ಹಾಕೋತ ಒಂದು ಬೌಲ್ ಪೂರ ಹಾಲು ಹಾಕಿದ್ವಿ ರೀ, ಅಂದ್ರೆ ಒಂದು ಬೌಲ್ ಪೂರ ಹಿಡಿತದೆ ಹಾಲು. ನನಗೂ ಫುಲ್ ಕೈ ನೋವು ಬರಾತಿತ್ತು ರೀ, ಮತ್ತು ಅಂದರೂ ಮಾಡಬೇಕಲ್ಲ ಅಂತಂದು ಅದನ್ನು ಮತ್ತು ಹಾಲಿನ ಪುಡಿ ಫುಲ್ ಸ್ಮ್ಯಾಶ್ ಮಾಡತ್ತಿದ್ದೆ ನೋಡಿರಿ. ಅದೊಂಚೂರು ಗಂಟು ಗಂಟು ಉಳೀತು, ಯಾಕಂದ್ರೆ ಕಡಾಯಿ ಹತ್ತಿ ಆತ್ರಿ ಅದು. ಸ್ವಲ್ಪ ಅಗ್ಲಂದು ಪಾತ್ರೆ ಆಗ್ಬೇಕು ರೀ, ಅಂದ್ರೆ ಮಸ್ತ್ ಆಕ್ಕೈತದು. ನಾವು ಹಂಗೆ ಜಸ್ಟ್ ಟ್ರೈ ಮಾಡೋಣ ಅಂತಂದು ಮಾಡಿದ್ವಿ ರೀ ಸ್ವಲ್ಪ. ಇದು ಬೋರೋ ಸಕ್ರೆ ಅಂದ್ನಲ್ರಿ, ಆಗೆಲೆ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದು ನೋಡಿರಿ. ಇದು ಒಂದು ಬೌಲ್ ಹಾಕಿ ಮಿಕ್ಸ್ ಮಾಡತ್ತೀವಿ ನೋಡಿ. ಹಾಲು ಅದೆಲ್ಲ ಹಾಕಿ ಆದ್ಮ್ಯಾಗ ಒಂದು ಸ್ವಲ್ಪ ಆಡಿಸ್ಬೇಕ್ರಿ ಅದನ್ನು. ಇದು ಸ್ವಲ್ಪ ಸಾಫ್ಟ್ ಆಗುತ್ತನ ಆಮ್ಯಾಗ ಸಕ್ರೆ ಹಾಕ್ಬೇಕ್ರಿ. ಬೋರೋ ಸಕ್ರೆ ಅದು ಮಾಡ್ಕೊಂಡಿದ್ವಲ್ಲ ಪಾಕದಲ್ಲಿ ಅದು ಇದನ್ನು ಹಾಕಿ ಆದ್ಮ್ಯಾಗ ಇದು ಉಂಡೆ ಥರ ಆಗೋ ತನಕ ಮತ್ತೆ ಇದನ್ನು ತಿರುಗ್ಬೇಕ್ರಿ. ಫುಲ್ ತಿರುವುದ ತಿರುವುದ ಭಾಳ ಕಷ್ಟ ಐತ್ರಿ ಇದನ್ನು ಮಾಡೋದು, ಅಷ್ಟು ಸುಲಭ ಇಲ್ಲ ಧಾರವಾಡ ಪೇಡೆ. ಸ್ವಲ್ಪ ಅದು ಉಂಡೆ ಟೈಪ್ ಆಕಿತ್ತು ಇಲ್ಲ ನೋಡ್ಕೋತ ಅದು ಇನ್ನೊಂದು ಚೂರು ಬರ್ಬೇಕಿತ್ತು, ಇನ್ನೂ ಸಾಫ್ಟ್ ಆಗ್ಬೇಕಿತ್ತು ರೀ. ಅಲ್ಲಿ ತನಕ ತಿರುವಿದೆ ನೋಡಿರಿ. ಇದು ನಮ್ಮ ಮನೆಯವ್ರ ಆಸೆ ರೀ ಮಾಡ್ಬೇಕನ್ನೋದು, ನನಗೆ ಹಚ್ಚಿ ಕೈ ಬಿಟ್ರಿ ಇಲ್ಲಿ. ಅವ್ರು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ತಿರುವಿದ್ರೆ ಆದ್ರೆ ಕೈ ಭಾಳ ನೋವು ಆಕ್ಕೈತಿ, ಕಂಟಿನ್ಯೂ ತಿರುಗ್ಕೋತ ಇರ್ಬೇಕು. ಆದ್ರೆ ಅದು ಬೋರ ಸಕ್ರೆ ಅಂತೂ ಪೂರ್ತಿ ಅವರ ಮಾಡಿದ್ದು ರೀ. ಅದು ಕಂಟಿನ್ಯೂ ತಿರುಗಿಸ್ಬೇಕು, ಅದು ಫುಲ್ ಪುಡಿ ಆಗೋ ತನಕ ಒಂಚೂರು ಕೈ ಬಿಡೋಂಗಿಲ್ಲ. ಹಂಗೆ ಇದೂ ಫುಲ್ಲು ಒಂಚೂರು ಕೈ ಬಿಡೋಂಗಿಲ್ಲ ರೀ, ಯಾಕಂದ್ರೆ ಇದು ತಳ ಹಿಡಿತೈತೆ ಅಂತಂದು. ಇದು ಮುಗೀತು ನೋಡಿರಿ, ಗ್ಯಾಸ್ ಆಫ್ ಮಾಡಿದ್ದೆ ನಾನು. ಇದು ಫುಲ್ ಸಾಫ್ಟಾಗಿ ಮೆತ್ತಗಾಗಿತ್ತು ರೀ, ಉಂಡೆ ಕಟ್ಟು ಥರ. ಆಫ್ ಗ್ಯಾಸ್ ಆಫ್ ಮಾಡಿ ಫುಲ್ ನಮ್ಮ ಮನೆಯವರು ಉಂಡೆ ಕಟ್ಟಿ ಕಟ್ಟಿ ಇದು ಇದು ಬೋರ ಸಕ್ರೆ ರೀ, ಇದು ಅದಕ್ಕೆ ಹಾಕಿ ಮತ್ತೊಂಚೂರು ಉಳಿಸ್ಕೊಂಡಿದ್ವಿ. ಇದು ಧಾರವಾಡ ಪೇಡೆ ಮ್ಯಾಗ ಹಾಕಿರ್ತಾರಲ್ರಿ, ಇದು ಹಾಕಕ್ಕಂತಂದು ಉಳಿಸ್ಕೊಂಡಿದ್ವಿ ರೀ. ಇಲ್ಲಿ ನಮ್ಮ ಮನೆಯವರು ಉಂಡೆ ಕಟ್ಟಾತಿದ್ರೆ ನಾ ವಿಡಿಯೋ ಮಾಡಾತಿದ್ದೆ. ನಾನು ಕಟ್ಟಿದ್ದೆ ರೀ ಉಂಡೆ, ಅವರೊಬ್ಬರು ಕಟ್ಟಿಲ್ಲ, ವೀಡಿಯೋ ಸಂಬಂಧ ಅವ್ರು ಒಂಚೂರು ಕಟ್ಟಿದ್ರು.
ವೀಡಿಯೋ ಮಾಡ್ಕೊಳತ್ತಿದ್ದೆ ನಾನು. ಹಾಗಾಗಿ ಅವರು ಕಟ್ಟಿದ್ರು ಉಂಡೆ. ಅವರು ಉಂಡೆ ಕಟ್ಟಿ ಕಟ್ಟಿ ಕೊಡಾತಿದ್ರು, ನಾನು ಸಕ್ಕರೆ ಪುಡಿ ಉದುರ್ಸಾತಿದ್ದೆ. ಆಮ್ಯಾಗ ಅಷ್ಟು ಕಟ್ಟಿ ಇಷ್ಟ ಆದವು ರೀ ಅವು. ನಾವೇನು ಭಾಳ ಮಾಡಿರಲಿಲ್ಲ, ಫಸ್ಟ್ ಟೈಮೆಲ್ಲ ಮತ್ತು ಕೆಟ್ಟ ಗಿಟ್ಟಿತ್ತು ಅಂತಂದು ಹೆದರಿ ಮಾಡಿದ್ವಿ. ಆದ್ರೆ ಮಸ್ತಾಗಿದ್ವು ರೀ ಧಾರವಾಡ ಪೇಡೆ ಮಾತ್ರ ಸಖತ್ತಾಗಿದ್ವು. ಅಂಗಡಿ ಒಳಗೆ ಮಾಡ್ದಂಗೆ ಆಗಿದ್ದು ಸೇಮ್. ನೀವು ಮನ್ಯಾಗ ಮಾಡ್ಕೊ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತಂದು ಹೇಳ್ರಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಕೋಬೇಡ್ರಿ. Thank you.